ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Story ನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ವಯಸ್ಸಿನಲ್ಲಿ ದೊಡ್ಡವಳು ಗೊತ್ತಿದ್ದರೂ ಹೀಗೆಲ್ಲ ಮಾಡುವುದು ಸರಿಯಾ? ನಿಮ್ಮ ವಯಸ್ಸಿಗಿಂತ ಹಿರಿಯ ವಯಸ್ಸಿನ ಮಹಿಳೆಯ ಸಂಬಂಧವಿದ್ದರೆ ಆಗ ನೀವು ಈ ವಿಚಾರಗಳನ್ನು ಗಮನಿಸಿ. ದೈಹಿಕ ಆಕರ್ಷಣೆ ಎನ್ನುವುದು ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ಸಲ ಬಂದೇ ಬರುವುದು. ಇದನ್ನು ತಡೆಯಲು ಆಗಲ್ಲ. ನಾವು ಬಾಲ್ಯದಿಂದಲೂ ಸುಂದರವಾಗಿರುವುದನ್ನು ನೋಡಿದ ಕೂಡಲೇ ತುಂಬ ಖುಷಿ ಪಡುವ ಕಾರಣದಿಂದಾಗಿ ಬೆಳೆಯುತ್ತಾ ಹೋದಂತೆ ಸುಂದರವಾದ ಪುರುಷರು ಅಥವಾ ಮಹಿಳೆಯರನ್ನು ನೋಡಿದ ಕೂಡಲೇ ಆಕರ್ಷಣೆ ಬರುವುದು ಇದೆ. ಕೆಲವೊಂದು ಸಲ ಯುವಕರಿಗೆ ತಮಗಿಂತ ವಯಸ್ಸಿನಲ್ಲಿ ದೊಡ್ಡವರಾಗಿರುವ ಮಹಿಳೆಯರ ಜೊತೆಗೆ ಸಂಬಂಧವು ಬೆಳೆಯುವುದು. ಮೊದಲಿಗೆ ದೈಹಿಕ ಆಕರ್ಷಣೆಯ ಕಿಡಿ ಹತ್ತಿಕೊಂಡು ಅದು ಬಳಿಕ ಪ್ರೀತಿ ಸಂಬಂಧವಾಗಿ ಗಾಢವಾಗಿ ಬೆಳೆಯುವುದು. ಇಂತಹ ಸಂಬಂಧದಲ್ಲಿ ಬಿದ್ದ ಬಳಿಕ ಸರಿ ಯಾವುದು ಮತ್ತು ತಪ್ಪು ಯಾವುದು ಎಂದು ತಿಳಿಯಲ್ಲ. ಯುವಕರು ತನಗಿಂತ ಹಿರಿಯರ ವಯಸ್ಸಿನಲ್ಲಿ ಮಹಿಳೆಯರ ಪ್ರೇಮದಲ್ಲಿ ಬಿದ್ದ ವೇಳೆ ಅದನ್ನು ಸಮಾಜದಲ್ಲಿ ಆರಿಸಿಕೊಳ್ಳಲು ಆಗಲ್ಲ. ಆದರೆ ಅವರಿಬ್ಬರೂ ಒಳ್ಳೆಯ ಪ್ರೇಮಿಗಳಂತೆ ತಿರುಗುತ್ತಾ ಇರುವವರು. ಆದರೆ ವಯಸ್ಸಿನಲ್ಲಿ ಹಿರಿಯಳಾಗಿರುವ ಮಹಿಳೆಯೊಂದಿಗೆ ಸಂಬಂಧವನ್ನು ಬೆಳೆಸುವ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳನ್ನು ಗಮನಿಸಬೇಕಾಗುತ್ತದೆ. ಇಂತಹ ಸಂಬಂಧಗಳಿಗೆ ಸಮಾಜವು ಯಾವಾಗಲೂ ವಿರುದ್ಧ ವ್ಯಕ್ತಪಡಿಸುತ್ತದೆ. ಇವುಗಳನ್ನೆಲ್ಲ ಮೀರಿ ನಿಲ್ಲಬೇಕಾಗಿದೆ. ಯುವಕನು ಇಂತಹ ಸಂಬಂಧದಲ್ಲಿ ಇದ್ದರೆ ಆಗ ಅವರು ಕೆಲವೊಂದು ವಿಚಾರಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆಂದರೆ ಕೆಲವೊಂದು ಸಣ್ಣ ತಪ್ಪುಗಳ ಸಮಸ್ಯೆಯನ್ನು ಉಂಟು ಮಾಡಬಹುದು. ಅದು ಯಾವುದು ಎಂದು ನೀವು ತಿಳಿಯಿರಿ, ಗೌರವಿಸಿ. ಇಂತಹ ಒಂದು ಸಂಬಂಧದಲ್ಲಿ ಬರಲು ಇಬ್ಬರಿಗೂ ಏನಾದರೊಂದು ಕಾರಣವೂ ಇರುವುದು. ಮಹಿಳೆಯರ ವಯಸ್ಸಿನಲ್ಲಿ ದೊಡ್ಡವಳಾಗಿದ್ದರೆ ಆಗ ಆಕೆಗೆ ಹೆಚ್ಚು ಭಾವನಾತ್ಮಕ ಬೆಂಬಲವೂ ಬೇಕಿರುವುದು. ಇದನ್ನು ಆಕೆ ಬಯಸುತ್ತಿರುವವಳು. ತನ್ನ ಸಂಬಂಧವನ್ನು ಬಯಸುವಂಥ ಯುವಕನ ಜೊತೆಗೆ ಆಕೆ ಹೆಚ್ಚಾಗಿ ಸಂಬಂಧವನ್ನು ಬೆಳೆಸುವವಳು. ಯುವಕನ ತಮ್ಮ ಏಕಾಂಗಿತನ ಕಳೆಯುವ ಸಲುವಾಗಿ ದೊಡ್ಡ ವಯಸ್ಸಿನ ಮಹಿಳೆಯರ ಜೊತೆಗೆ ಸಂಬಂಧ ಬೆಳೆಸುವವರು. ಕಾರಣಗಳು ಏನೇ ಇದ್ದರೂ ಪರಸ್ಪರರ ಗೌರವ ಎನ್ನುವುದು ಇರಲೇಬೇಕು. ಪುರುಷರನ್ನು ಮಹಿಳೆ ಬೇಡಿಕೆ ಮತ್ತು ಮಿತಿಯನ್ನು ಗೌರವಿಸಬೇಕು ಮತ್ತು ಇದನ್ನು ಕಡೆಗಣಿಸಬಾರದು. ಆಕೆಗೆ ಬೇಕಾಗಿರುವಂತಹ ಭಾವನಾತ್ಮಕ ಬೆಂಬಲ ಆತ ನೀಡಬೇಕು. ಅದು ಯಾವುದೇ ವಿಚಾರದಲ್ಲೂ ಆಗಿರಬಹುದು. ಸಂವಹನ. ಸಂಬಂಧವು ಆರೋಗ್ಯಕಾರಿ ಆಗಿರಬೇಕಾದರೆ ಆಗ ಸಂವಹನವು ಅತಿ ಅಗತ್ಯವಾಗಿರುವುದು. ಇಂತಹ ಸಂಬಂಧದಲ್ಲಿ ಪುರುಷರು ತಮ್ಮ ಆತಂಕ ಮತ್ತು ಇತರ ವಿಚಾರಗಳ ಬಗ್ಗೆ ಮಹಿಳೆಯರಲ್ಲಿ ಹೇಳಬೇಕು. ಮಹಿಳೆಯರು ಕೂಡ ಪುರುಷನು ತನಗಿಂತ ವಯಸ್ಸಿನಲ್ಲಿ ಕಿರಿಯನಾಗಿರುವ ಕಾರಣದಿಂದಾಗಿ ಆತನ ಕೆಲವು ತಪ್ಪುಗಳನ್ನು ಕೇಳಿ ಮಾಡಬಾರದು. ಇಲ್ಲವಾದಲ್ಲಿ ಇದು ಅವನ ಮೇಲೆ ದೊಡ್ಡ ಪೆಟ್ಟು ಕೊಡಬಹುದು. ನೀವು ಇಂತಹ ಸಂದರ್ಭದಲ್ಲಿ ಗರ್ಭನಿರೋಧಕಕ್ಕೆ ಹೆಚ್ಚು ಒತ್ತು ನೀಡಬೇಕು. ಯಾಕೆಂದರೆ ಮುಂದೆ ನೀವು ದೊಡ್ಡ ಸಮಸ್ಯೆಯಲ್ಲಿ ನಿಲ್ಲಬೇಕಾಗುವುದು. ನೀವು ಕಾಂಡೋಮ್ ಬಳಸಿ. ಇದರಿಂದ ಗರ್ಭಧಾರಣೆಯು ತಡೆಯಬಹುದು ಮತ್ತು ನಿಮಗೆ ವಿವಿಧ ರೀತಿಯ ಲೈಂಗಿಕ ರೋಗಗಳು ಬರುವುದನ್ನು ತಡೆಯಬಹುದು. ಕಾಂಡೋಮ್ ಬಳಸುವುದರಿಂದ ನೀವು ಆ ಸಂಬಂಧಕ್ಕೆ ಹೆಚ್ಚು ಗೌರವ ನೀಡುತ್ತಿದ್ದೀರಿ ಎಂದು ತಿಳಿಯಬೇಕು. ಅರ್ಥ ಆಯ್ತಾ ಫ್ರೆಂಡ್ಸ್ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.